ಸರಿಯಾದ ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನ ಅವ್ರು ಹೇಳಿ ಯಾವ ವ್ಯಕ್ತಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ ಅವ್ರ ಲೆವೆಲ್ ಎಷ್ಟು ಅದು ಅಂತದ್ದು ಇಡೀ ರಾಜ್ಯಕ್ಕೂ ಗೊತ್ತಿದೆ ನನ್ನ ಲೆವೆಲ್ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತೈತಿ ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು ಅವ್ರ ಬಗ್ಗೆ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು ಮೊದಲನೇದಾಗಿ ಆಮೇಲೆ ಅವರು ಅವರ ಪಕ್ಷದ ನಾಯಕರನ್ನ ಅವ್ರ ಪಕ್ಷದ ಅಧ್ಯಕ್ಷರನ್ನ ಅವ್ರ ಪಕ್ಷದ ಪ್ರಮುಖರನ್ನೇ ಬಿಟ್ಟವರಲ್ಲ ಇಲ್ಲಿ ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಿಗ್ಗಾಮುಖ ಮಾತಾಡುವಾಗ ಅವರಿಗೆ ಬಹುಶಃ ಎಲ್ಲ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ ಅಂತ ಕಾರಣಕ್ಕಾಗಿನೇ ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ ಈಗ ನಮ್ಮ ಮಠ ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ ನಾನು ಕೇಳ್ತೀನಿ ಆ ಪಕ್ಷ ಬಹಳ ಶಿಸ್ತಿನ ಪಕ್ಷ ಸಾಧು ಸನ್ಯಾಸಿಗಳನ್ನ ಗೌರವಿಸುವಂತ ಪಕ್ಷ ಹೀಗೆಲ್ಲ ಬಹಳಷ್ಟು ಹೇಳ್ಕೊಳ್ತಾರಲ್ಲ ಒಬ್ಬ ನಾಯಕರಾದ್ರೂ ಆ ಬಾಯಿ ಕೆಲಸ ಮಾಡಿದ್ರ ನಾನು ನಿಮ್ಗೆ ಕೇಳ್ತೀನಿ ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನ ಆ ಪಕ್ಷದ ಮೇಲೆ ಮಾಡಿದ್ರು ಎರಡು ಸಾವಿರ ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬಹುದು ನೂರು ನೂರು ಕೋಟಿ ಕೊಟ್ಟರೆ ಮಂತ್ರಿ ಆಗ್ಬಹುದು ಅಂತ ಒಂದು ಮಾತನ್ನ ಹೇಳಿದ್ರು ಯಾರು ಹೇಳಿದ್ರು ಇದ್ರ ಮಾತನ್ನ ಅವರೇ ಹೇಳಿದ್ರು ಅಂದ್ರೆ ಮಾತಾಡ್ತಾ ಇದ್ದೀನಿ ನಾ ಏನ್ ಮಾತಾಡ್ತಾ ಇದೀನಿ ನಾ ಮಾತಾಡುವ ಮಾತಿನ ಪರಿಣಾಮ ಏನು ಅದ್ರ ಯಾವ್ದ್ರ ಅರಿವು ಅವ್ರಿಗೆಲ್ಲ ಬ್ರೈನ್ ಬಾಡಿ ಅಂತ ನಾ ಹೇಳಕ್ ಇಷ್ಟಪಡ್ತಿಲ್ಲ ಸಾಮಾನ್ಯರಿಗೆ ಏನಾಗಿದೆ ಅಂತಂದ್ರ ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರ ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾರ ಚುನಾವಣೆ ನಿಂತ ಹಣಕ್ಕಾಗಿ ನಿಂತು ಹಣಕ್ಕಾಗಿ ಸರಿಯೋದು ಆ ಎಲ್ಲಾ ವಿಚಾರಗಳು ನಡೆದಿರ್ತಾವ ಸಹಜವಾಗಿ ಆ ಕಲ್ಪನೆಗಳು ಬರ್ತಾವ ನಾನೊಬ್ಬ ಸನ್ಯಾಸಿ ಆಗಿರೋದ್ರಿಂದ ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನಾನು ಯಾವುದೇ ಪರಿಸ್ಥಿತಿ ಒಳಗ ಹಣಕ್ಕೆ ಆಶೆ ಅವಶ್ಯಕತೆ ಇಲ್ಲ ನಾನು ಮನವಿ ಆಗಿದ್ರೆ ಹೆಂಡತಿಗಾಗಿ ಹಣ ಆಶಯ ಪಡ್ಬಹುದಾಗಿತ್ತು ಮಕ್ಕಳಿಗಾಗಿ ಆಶಯ ಪಡಬಹುದಾಗಿತ್ತು ತಂದೆ ತಾಯಿಗಳನ್ನೇ ಹುಟ್ಟಿದ ಮನೆಯನ್ನೇ ಬಿಟ್ಟು ಬಂದ್ರೆ ನನಗೆ ಹಣದ ಅವಶ್ಯಕತೆ ಇಲ್ಲ ಬಹುಶಃ ಅವರು ತಗೊಂಡಿರ್ತಾರಂತ ಅವರು ಸಾಕಷ್ಟು ಸಾರಿ ತಗೊಳ್ಳೋದು ಕೊಡುದು ಮಾಡಿರ್ತಾರ ನಾವು ಹಾಗೆ ಮಾಡಿರ್ಬೋದು ಅಂತ ಅನ್ಕೊಂಡಿರ್ತಾರೆ ತಂದಿಗಳಿಗೆ ಮಠಾಲಿ ಪಂದಿಗಳಿಗೆ ಸಮಾಜಕ್ಕೆ ಅನ್ನ ಹಾಕ್ಲಿಕ್ಕೆ ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ದೇವರಿಗೆ ಹೊರತಾಗಿ ಉಳಿದಿದ್ದಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳು ಹಣದ ಆರೋಪವನ್ನು ಮಾಡತಕ್ಕಂಥವ್ರು ಯಾವ್ದಾದ್ರು ಭೂಮಿ ಮೇಲೆ ನನಗೆ ಹಣ ಕೊಟ್ಟ ಇದ್ದ ಅಂತಂದ್ರೆ ನಾ ಕೊಟ್ಟಿನಿ ಅಂತ ಬರ್ಬೇಕು ನಾನು ಹೇಳ್ತಾ ಇರೋದು ಇಸಗೊಂಡಿರ್ಬೇಕು ಅಂತ ಅವ್ರು ಹೇಳಕ್ ಹಣ ಕೊಟ್ಟಿನಿ ಅಂತ ಯಾವ್ದಾದ್ರು ವ್ಯಕ್ತಿ ಭೂಮಿ ಮೇಲೆ ಬರಲಿ ನನಗೆ ಕಾಣಿಕೆ ಕೊಟ್ಟವ್ರು ಲಕ್ಷ ಜನ ಬರ್ತಾರೆ ನನಗೆ ಭಕ್ತಿ ತಾಣಿಕೆ ಅಂತ ಐದು ಸಾವಿರ ಹತ್ತು ಸಾವಿರ ಲಕ್ಷ ಐನೂರು ಐದು ರೂಪಾಯಿ ಒಂದು ರೂಪಾಯಿಗೂ ಕೂಡ ಕೊಟ್ಟವ್ರು ಬರ್ತಾರೆ ಆದ್ರೆ ಸ್ವಾಮೀಜಿಯವರನ್ನ ಹಿಂದಕ್ಕೆ ತಕೊಳ್ಲಿಕ್ಕೆ ಹಣ ಕೊಟ್ಟಿನಿ ಅನ್ನುವಂತ ಭೂಮಿ ಮೇಲೆ ಯಾವ್ದಾದ್ರು ಇದ್ರೆ ಬರ್ಲಿ ಒಂದು ಹಿಂದಕ್ಕೆ ಚುನಾವಣೆ ಎಲ್ಲಾಕ್ಕೂ ಹಣ ನಾನಾ ಕೊಟ್ಟಿದ್ದೆ ಅನ್ನೋ